ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಬೆವರಿಗೊಂದು ಭರವಸೆ ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ ಸಿಎಂ ಸಿದ್ದರಾಮಯ್ಯ ಸಾಹೇಬ್ರೆ ಕುರಿಗಾಯಿ ಕುಟುಂಬಗಳಿಗೆ ಗ್ಯಾರಂಟಿ ಭಾಗ್ಯವೂ ಇಲ್ಲ ವಾರಂಟಿ ಭಾಗ್ಯವೂ ಇಲ್ಲ ನೋಡ್ರಿ ಹೌದು ದಾಸಶ್ರೇಷ್ಠ ಕನಕದಾಸರ ಜಯಂತಿ ನಿನ್ನ ತಾನೇ ಮುಗಿದಿದೆ ಅದರ ನಿಮಿತ್ತ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ರಾಜ್ಯಾದ್ಯಂತ ಇರುವ ವಲಸಿಗ ಕುರಿಗಾಯಿ ಕುಟುಂಬಗಳ ಬದುಕಿನ ಭವನೆಗಳ ಸಮಸ್ಯೆಗಳ ಕುರಿತು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕನಗಾವಿಯ ಕುರಿಗಾಯಿ ಸಮಸ್ಯೆಗಳ ಬಗ್ಗೆ ಸಾಂದರ್ಭಿಕವಾಗಿ ವರದಿ ಸಂಗ್ರಹಿಸಿ ಸರ್ಕಾರದ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ ಅಷ್ಟಕ್ಕೂ ಕುರಿಗಾಯಿ ಕುಟುಂಬಗಳೆಂದರೆ ಸಾಕು ರಾಜ್ಯದ ಗ್ರಾಮೀಣ ಪ್ರದೇಶಗಳ ರಸ್ತೆಗಳಲ್ಲಿ ಬಯಲು ಪ್ರದೇಶಗಳಲ್ಲಿ ಹಿಂಡು ಹಿಂಡಾಗಿ ಕುರಿಗಳನ್ನು ಮೇಯಿಸುತ್ತಾ ಕಂಬಳಿ ಹೊದ್ದು ಕಡಿದಾದ ಚಪ್ಪಲಿ ಧರಿಸಿ ಕೈಯಲ್ಲೊಂದು ಕೋ ಹೋಲಿ ಹಿಡಿದು ಬೆಳಗ್ವರೆಗೂ ಕುರಿಗಳನ್ನು ಮೇಯಿಸಿಕೊಂಡು ಬರುವುದೇ ಕುರಿಗಾಯಿ ಕುಟುಂಬಗಳ ದಿನನಿತ್ಯದ ಕಾಯಕ ಇನ್ನು ಉತ್ತರ ಕರ್ನಾಟಕ ಬಹುತೇಕ ಜಿಲ್ಲೆಗಳ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯ ಬಹುತೇಕ ತಾಲೂಕುಗಳ ಗ್ರಾಮೀಣ ಪ್ರದೇಶಗಳ ಹೊಲಗಳಲ್ಲಿ ಕುರಿಗಳ ಜೊತೆ ತನ್ನ ಸಂಸಾರ ಕಟ್ಟಿಕೊಂಡು ರೈತರ ಕೊಡು ಹಣ ಪಡೆದು ವಾಸಿಸುವ ಈ ಕುರಿಗಾಯಿ ಕುಟುಂಬಗಳ ಪರಿಸ್ಥಿತಿ ಹಾಗೂ ಸಮಸ್ಯೆಗಳು ನಿಜಕ್ಕೂ ಹೇಳುತ್ತೀರದ ಕಣ್ರಿ ಒಂದು ಕಡೆ ಕುರಿಗಳನ್ನ ಆಹಾರ ಹರಿಸಿ ದಿನನಿತ್ಯ ಮೇಯಿಸಿಕೊಂಡು ಬರುವುದೇ ದಿನನಿತ್ಯ ಸವಾಲಿನ ಕೆಲಸವಾದರೆ ಇನ್ನೊಂದು ಕಡೆ ಬಿಸಿಲು ಚಳಿ ಗಾಳಿ ಮತ್ತು ಮಳೆಗೆ ಕುರಿಗಳು ಮತ್ತು ಕುರಿಗಾಯಿ ಕುಟುಂಬಗಳು ಸಿಡಿಲು ಅಪಘಾತಗಳಲ್ಲಿ ಸಾವು ನಪ್ಪಿರುವ ನಿರ್ದೇಶನ ತುಂಬಾನೇ ಇವೆ ಮತ್ತೊಂದು ಕಡೆ ಕುರಿಗಳು ಇತ್ತೀಚೆಗಂತೂ ಹಲವು ರೋಗಗಳಿಗೆ ತುತ್ತಾಗುತ್ತಿವೆ ಇನ್ನೊಂದು ಕಡೆ ಈ ಹೊರಗಿನ ಕೆಲವು ದುಷ್ಕರ್ಮಿಗಳು ಮತ್ತು ರಾತ್ರಿ ವೇಳೆ ತೋಳ ನರಿಗಳ ಕಾಟ ಇನ್ನೊಂದು ಕಡೆ ಕಾಡಂಚಿನ ಪ್ರದೇಶಗಳಲ್ಲಿ ಉಳಿದಾಗ ಕಾಡು ಪ್ರಾಣಿಗಳ ಹಾವಳಿ ಹೀಗೆ ಹತ್ತು ಹಲವಾರು ಸಮಸ್ಯೆಗಳ ನಡುವೆ ದಿನನಿತ್ಯ ಬದುಕುತ್ತಿರುವ ಈ ಕುಟುಂಬಗಳಿಗೆ ಸರ್ಕಾರದಿಂದ ಬರುವ ಕನಿಷ್ಠ ಸೌಲಭ್ಯಗಳು ದೊರಕದೇ ಇರುವುದು ತುಂಬಾನೇ ಶೋಚನೀಯ ಸಂಗತಿ ಅಷ್ಟಕ್ಕೂ ಬಹುತೇಕ ಕುಟುಂಬಗಳಿಗೆ ಪಡಿತರ ಕಾರ್ಡ್ ಸಹ ದೊರೆಯದೇ ಇರುವ ಕಾರಣ ಕುರಿಗಾಯಿ ಕುಟುಂಬಗಳಿಗೆ ಪಡಿತರ ಅಕ್ಕಿ ಸಿಕ್ಕಿಲ್ವಂತೆ ಇನ್ನೊಂದು ಗ್ಯಾರಂಟಿ ಭಾಗ್ಯಗಳ ಪ್ರಮುಖ ಯೋಜನೆ ಗೃಹಲಕ್ಷ್ಮಿ ಯೋಜನೆಯಿಂದ ಈ ಕುರಿಗಾಯಿ ಕುಟುಂಬಗಳ ಹೆಣ್ಣು ಮಕ್ಕಳು ವಂಚಿತರಾಗಿರುವುದು ತುಂಬಾ ದುರ್ದೈವದ ಸಂಗತಿ ಮತ್ತೊಂದು ಕಡೆ ಕುರಿಗಳು ಅನಾರೋಗ್ಯ ಅಥವಾ ಸತ್ತರೆ ಇವರಿಗೆ ಪಶು ಇಲಾಖೆ ಕೇಂದ್ರಗಳು ಕನಿಷ್ಠ ಚಿಕಿತ್ಸೆ ಸಹ ಔಷಧಿಗಳನ್ನು ನೀಡದೇ ಇರುವ ಕಾರಣ ಇವರು ಖಾಸಗಿ ಮೆಡಿಕಲ್ ಶಾಪ್ಗಳನ್ನೇ ಅವಲಂಬಿಸುವ ಪರಿಸ್ಥಿತಿ ಆಗಿದ್ದಾರೆ ಎನ್ನುತ್ತಾರೆ ಈ ಕುರಿಗಾಯಿ ಕುಟುಂಬಗಳ ಸದಸ್ಯರು ಇವೆಲ್ಲ ನೋಡಿದ್ರೆ ಕುರಿಗಾಯಿ ಕುಟುಂಬಗಳಿಗೆ ಅಷ್ಟು ಸೌಲಭ್ಯ ಕೊಟ್ಟಿದ್ದೇವೆ ಇಷ್ಟು ಕೊಟ್ಟಿದ್ದೇವೆ ಎಂದು ಬೊಬ್ಬೆ ಹೊಡೆಯುವ ಸರ್ಕಾರಗಳು ಮತ್ತು ಇಲಾಖೆಗಳು ಘೋಷಣೆಗಳು ಆದೇಶಗಳು ಬರೀ ನೆಪ ಮಾತ್ರಕ್ಕೆ ಅನಿಸುತ್ತಿವೆ ಆದ್ದರಿಂದ ಜಿಲ್ಲಾದ್ಯಂತ ಇರುವ ಕುರಿಗಾಯಿ ಕುಟುಂಬಗಳ ಪರವಾಗಿ ಸಮಗ್ರವಾಗಿ ವರದಿ ತಯಾರಿಸಿ ಬೆಳಗಾವಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿನಯ್ ನಾವಲ್ಗಟ್ಟಿ ಬೆಳಗಾವಿ ಜಿಲ್ಲಾ ಪಶುಸಂಗೋಪನೆ ಸಂಗೋಪನೆ ಇಲಾಖೆ ಉಪನಿರ್ದೇಶಕರೂ ಡಾಕ್ಟರ್ ರಾಜೀವ್ ಕುಲೇರ್ ಹಾಗೂ ಆಹಾರ ಇಲಾಖೆಯ ಉಪನಿರ್ದೇಶಕರೂ ಆದ ಮಲ್ಲಿಕಾರ್ಜುನ್ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಅವರು ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ ಇನ್ನಾದರೂ ಈ ಕುರಿಗಾಯಿ ಕುಟುಂಬಗಳಿಗೆ ಸರ್ಕಾರದ ಸವಲತ್ತುಗಳು ಸಮರ್ಪಕವಾಗಿ ದೊರಕುವುದು ಎಂಬುದನ್ನು ಕಾದು ನೋಡಬೇಕಿದೆ ಹಲೋ ಹಾಯ್ ನಮಸ್ಕಾರ ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ ಪತ್ರಕರ್ತರು ನಾಡಿನ ಸಮಸ್ತ ಜನತೆಗೆ ಆ ಕನಕದಾಸ ಜಯಂತಿಯ ಶುಭಾಶಯಗಳು ಕುಲಕುಲ ಕುಲವೆಂದು ಒಡೆ ಒಡೆದಾಡದಿರಿ ನಿಮ್ಮ ಕುಲದ ಏನಾದರೂ ಬಲ್ಲಿರ ಅಂತಕ್ಕಂಥ ಅವರ ಒಂದು ಶ್ರೇಷ್ಠ ಒಂದು ಪದಗಳನ್ನು ಸ್ಮರಿಸುತ್ತಾ ವಿಶೇಷವಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಒಂದು ರೀತಿ ಈ ಈ ಒಂದು ಕನಕದಾಸ ಜಯಂತಿಯ ನಿಮಿತ್ತ ಒಂದು ರೀತಿ ಕುರುಬ ಸಮುದಾಯದ ಕುರಿಗಾಹಿಗಳ ಒಂದು ರೀತಿ ಸಮಸ್ಯೆಗಳ ಬಗ್ಗೆ ಬೆಳಗ್ಗೆ ಚೆಲ್ಲಕ್ಕೆ ಇಷ್ಟಪಡ್ತೇನೆ ವಿಶೇಷವಾಗಿ ನಾನು ಇರ್ತಕ್ಕಂಥದ್ದು ಬೆಳಗಾವಿಯ ಒಂದು ರೀತಿ ಸಂಪರ್ಕ ಮಾಡಿರ್ತಕ್ಕಂಥದ್ದು ಬೆಳಗಾವಿಯ ಗೋಕಾಕ್ ತಾಲೂಕಿನ ಒಂದು ರೀತಿ ಕೆಣಗಾಂವ್ ಅಂತಕ್ಕಂಥ ಒಂದು ರೀತಿ ಕುರಿಗಾಹಿಗಳ ಪ್ರಸ್ತುತ ಪರಿಸ್ಥಿತಿ ಬಹುಶಃ ಇವರ ಪರಿಸ್ಥಿತಿ ರಾಜ್ಯಾದ್ಯಂತ ಇರತಕ್ಕಂಥ ಎಲ್ಲ ಕುರಿಗಾಹಿಗಳ ಪರಿಸ್ಥಿತಿಗೂ ಸಹ ಒಂದು ರೀತಿ ಆಗಿದೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆ ಸಮುದಾಯವನ್ನು ಸಹ ಪ್ರತಿನಿಧಿಸ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಬರೀ ಕುರುಬ ಸಮುದಾಯಕ್ಕೆ ಮತ್ತು ಕುರಿಗಾಹಿಗಳಿಗೆ ಬರೇ ಅವ್ರಿಗೆ ಕೊಡ್ತಕ್ಕಂಥ ಒಂದು ರೀತಿ ಸವಲತ್ತುಗಳು ಇರ್ಬೋದು ಮತ್ತು ಹಲವಾರು ಸವಲತ್ತುಗಳು ಬರೀ ಅವು ಘೋಷ್ಠೆಗೆ ಮಾತ್ರ ಸೀಮಿತ ಆಯ್ತೇನೋ ಅನಿಸುತ್ತೆ ಯಾಕಪ್ಪ ಈ ಬಗ್ಗೆ ಹೇಳ್ತೀನಿ ಅಂದರೆ ಇಲ್ಲೇವರೆಗೂ ಸಹ ಒಂದು ರೀತಿ ಪಾಪ ಹೊಲದಿಂದ ಹೊಲಕ್ಕೆ ಊರಿಂದ ಊರಿಗೆ ಪ್ರದೇಶದಿಂದ ಪ್ರದೇಶಕ್ಕೆ ಹೋಗಿ ವಲಸೆ ಹೋಗಿ ಪದೇ ಪದೇ ಅಲ್ಲಿ ರೈತರುಗಳ ಹೊಲಗಳಲ್ಲಿ ಉಳಿತಕ್ಕಂಥ ಈ ಒಂದು ಕುರಿ ಸಮುದಾಯ ಕುರಿಗಾಹಿಗಳ ಪ್ರಸ್ತುತ ಪರಿಸ್ಥಿತಿ ತುಂಬ ಅಧೋಗತಿಯಾಗಿದೆ ಮತ್ತು ಸಾಕಷ್ಟು ಶೋಚನೀಯ ಯಾಕಪ್ಪ ಅಂದರೆ ಇಲ್ಲಿವರೆಗೂ ಸಹ ಇವ್ರು ಹೇಳ್ತಾರೆ ಒಂದು ಪಶು ಇಲಾಖೆಯಿಂದ ಏನಾದರೂ ಕುರು ಕುರಿಗಳಿಗೆ ಸಮಸ್ಯೆ ಆದರೆ ಸಾಕಷ್ಟು ಒಂದು ರೀತಿ ನಾವೇ ಕುಂಟ್ಕೊಬಿಟ್ಟು ತಗೋರ್ಬೇಕು ದಾವಣಗೆರೆ ಹರಿಹರದಿಂದ ಔಷಧ ತರಿಸ್ಬೇಕು ಅಂತಾರೆ ಮತ್ತು ಇನ್ನೊಂದು ಕಡೆ ಹೇಳ್ತಾರೆ ಇಲ್ಲಿರ್ತಕ್ಕಂಥ ಕುರಿಗಾಹಿ ಕುಟುಂಬಗಳ ಒಂದು ರೀತಿ ಹೆಣ್ಮಕ್ಳುಗಳು ವಿಶೇಷವಾಗಿ ಏನು ಸರ್ಕಾರದ ಒಂದು ರೀತಿ ಪ್ರಾಮುಖ್ಯ ಯೋಜನೆಗಳು ಗ್ಯಾರಂಟಿ ಯೋಜನೆಗಳು ತಲುಪಿ ಇಲ್ವಂತೆ ವಿಶೇಷವಾಗಿ ಒಂದು ರೇಷನ್ ಕಾರ್ಡ್ ಇಲ್ವಂತೆ ಮತ್ತು ವಿಶೇಷವಾಗಿ ಒಂದು ಎರಡು ಸಾವಿರ ಗೃಹಲಕ್ಷ್ಮಿ ಭಾಗ್ಯ ಸಹ ಬರ್ತಾ ಇಲ್ವಂತೆ ಹಾಗಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಕುರಿಗಾಯಿಗಳ ಒಂದು ರೀತಿ ಸಮಸ್ಯೆಗಳ ಭಾವನೆಯನ್ನು ನೋಡಿದ್ದೀರಾ ಬದುಕಿನ ಭಾವಣೆಯನ್ನು ನೋಡಿದ್ದೀರಾ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ ಈಗ ಇವಕ್ಕೇನು ಹುಷಾರಿಲ್ಲ ಅಂದ್ರೆ ಎಲ್ಲಿ ಹೋಗ್ತೀರಾ ಎಲ್ಲಿ ನೆಡ್ಕೋತ ಮೆಡಿಕಲ್ಗೆ ಎಷ್ಟು ಒಂದು ಔಷಧಿ ಎಷ್ಟಾಗುತ್ತೆ ಇದು ಯಾರು ಸರ್ಕಾರದಿಂದ ಏನು ಕೊಡಲ್ಲ ಇಲ್ಲ ಇಲ್ಲ ಕೇಳಿದಿರ ಸರ್ಕಾರಕ್ಕೆ ಏನೋ ಇಲ್ಲಿ ಸ್ಥಳೀಯ ಸರ್ಕಾರಿ ಪಶು ಆರೋಗ್ಯ ಪಶು ಕೇಂದ್ರಗಳಿತ್ತು ಅವಳ ಅಲ್ಲಿ ಹೋಗಿ ಕೇಳಿರೋರಿ ಬಂದೆ ಅಂತಾರ ಇಲ್ಲರ 100 800 ಕೇಳ್ತಾರ್ರಿ ಹ್ ಏನು ಹಂಗಂತ ಅದಕೈನ ಬಂದಿಲ್ಲ ಹೌದಾ ಹಾ ಆಹಾ ಹಾ ಹಾ ತಿಂಗಿ 10000 ಕೊಡು ಹೌದಾ ಯಾವ ರೀತಿ ಎಷ್ಟು ಈ ರೀತಿ ಏನೇನ್ ಸಮಸ್ಯೆಗಳು ಸುಸ್ತು ಇವು ಏ ನೀ ಬಾಬಾಯಿ ಕುಂಟಾ ಇವ್ರಿ ಹಾ ನಡಾತ ಇವಾಗ ಕುರಿಗಳಿಗೆ ಹಾ ಓಕೆ ಮತ್ತ ಸರ್ಕಾರ ಏನೇನೋ ಘೋಷಣೆ ಮಾಡೋರಲ್ಲ ಏನೋ ಕುರಿಗಳು ಸತ್ರೆ ಅಕ್ ಪರಿಹಾರ ಅಂತ ಎಲ್ಲಿ ಒಂದೂರು ರೂಪಾಯಿ ಬಂಡಿಯಲ್ಲ ರೀ ಹಾ ಬೇಕ ಮಾಡು ನಮಗೆ ಬಂದ್ ಕೈ ಹಿಟ್ಟು ಹೌದಾ ಹ್ಮ್ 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 ಒಟ್ಟಾರ ನಿಮ್ಗೆ ಏನು ಇಂಥದ್ರಿಗೆ ಸೌಲತ್ತ ದೊರ್ಕಿಲ್ಲ ರೇಷನ್ ಕಾರ್ಡ್ ಐತಾ ರೇಷನ್ ಕಾರ್ಡ್ ಅರ್ಜಿ ಹಾಕಿತ್ನವ್ರೆ ಬಂದ್ಯಾಲಿ ಅದ ನಿಮಗೂ ಬಂದಿಲ್ಲ ಇಲ್ಲ ಇಲ್ಲ

ಅಟ್ ಲೀಸ್ಟ್ ಯಾಕಪ್ಪ ಅಂತಂದ್ರೆ ಅವು ಆರೋಗ್ಯ ಚೆನ್ನಾಗಿರ್ಲಿ ಏನೋ ರೋಗ ಬಂದ್ರೆ ಅಂತ ಹೇಳ್ಬಿಟ್ಟು ಕೊಡ್ತಾರೆ ಆದ್ರೆ ಇವತ್ತಿಗೂ ಸಹ ಒಂದ್ ರೀತಿ ಪಶು ಇಲಾಖೆ ಅವ್ರಿಗೆ ಯಾಕೆ ಏನು ಇದು ಮಾಡ್ತಾ ಇಲ್ಲ ಎಲ್ಲಿಂದ ಬರ್ತೀರಿ ಇದೇ ಇಂಜೆಕ್ಷನ್ ಮಾಡ್ತೀರಾ ಇದೆ ನಿಮ್ಮ ಹೆಸರೇನು ಆಲ್ ಸಿದ್ದಪ್ಪ ನಿಮ್ದು ಕಡಿಮೆ ಅವೇ ಹೌದಾ ಇವನ್ನೆಲ್ಲ ಎಲ್ಲಿ ಇದಕ್ಕಾಗ್ತೀರಾ ಹೌದಾ ಮೆಡಿಕಲ್ಗೆ ಎಷ್ಟು ಇದಕ್ಕೆ ಸುಮಾ ಒಂದು ಏನೇನು ಸೌಲಭ್ಯ ತಗೊಂಡಿದ್ದೀರಾ ನೀವು ಹುರಿಗಾಯ ಸರ್ಕಾರ ಔಷಧಿಗಳನ್ನ ಎಲ್ಲಿ ತಗೋಬೋತೀರಾ ಹರಿಹರ ಹಂಗಲ್ಲ ಇಲ್ಲಿ ನಿಮ್ಗೆ ಯಾವ ಇಲಾಖೆಗಳು ಏನು ಕೊಡಲ್ಲ ಪಶು ಕೇಳಿದ್ರೆ ಏನು ಹೇಳ್ತಾರೆ

ಕಣಗಾವ್ ಕಣಗಾವ್ ಹಾಂ ಗೊತ್ತಾಯ್ತಲ್ಲ ವೀಕ್ಷಕ್ರೆ ಇವಿಷ್ಟು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ನೋಡಿ ನಿಮ್ಮ ಸಮುದಾಯ ದಯವಿಟ್ಟು ಇದನ್ನು ಟ್ವಿಟ್ ಮಾಡ್ತೀನಿ ದಯವಿಟ್ಟು ನೋಡಿ ರೈತರುಗಳಿಗೆ ವಿಶೇಷವಾಗಿ ಒಂದು ಕಡೆ ಗೊಬ್ಬರ ಕೊಡ್ತಾರೆ ಒಂದು ರೀತಿ ಸಾಕಷ್ಟು ಒಂದು ರೀತಿ ಬಹುಪಯೋಗಿಗೆ ಎಲ್ಪ್ ಆಗ್ತಕ್ಕಂಥದ್ದು ಒಂದು ರೀತಿ ಪ್ರಾಮಾಣಿಕತೆ ನಿಷ್ಠೆಗೆ ಹೆಸರುವಾಸಿಯಾಗಿರ್ತಕ್ಕಂಥ ಇಂಥ ಕುರಿಗಾಹಿ ಸಮುದಾಯಕ್ಕೆ ಇಲ್ಲೇವರೆಗೂ ಸಹ ನೀವೇನೇನೋ ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ ಅಂತಿರಲ್ಲ ನೀವೇ ಕೇಳಿದ್ರಲ್ಲ ಬಾಯಲ್ಲಿ ಏನು ಕೊಟ್ಟಿದ್ದೀರಾ ಸ್ವಾಮಿ ದಯವಿಟ್ಟು ಕುರಿಗಾಯಿಗಳ ಪರಿಸ್ಥಿತಿ ಉಳಿಸಿ ಒಂದು ಕಡೆ ಮಳೆಗೆ ತುತ್ತಾಗ್ತವೆ ಸಾಕಷ್ಟು ಒಂದು ರೀತಿ ರೋಗಗಳು ತುತ್ತಾಗ್ತವೆ ಇವತ್ತಿಗೂ ಸಹ ಸರ್ಕಾರದಿಂದ ಒಂದು ಸೌಲಭ್ಯನೂ ತಗೋಳಲ್ಲ ಅಂತ ಹೇಳ್ತಾವ್ರೆ ಆಯ್ತಾ ಬರೀ ಇದನ್ನ ಬರೇ ಘೋಷಣೆಗೆ ಮಾತ್ರ ಸೀಮಿತ ಆಯ್ತಾ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಮಾನ್ಯ ಪಶು ಇಲಾಖೆ ಸಚಿವರೇ ವೆಂಕಟೇಶ್ ಅವರೇ ಏನು ಮಾಡ್ತಾ ಇದ್ದೀರಾ ದಯವಿಟ್ಟು ಕುರಿಗಾಯಿಗಳಿಗ ನಿಜವಾಗೊತ್ತು ತಳಮಟ್ಟದ ಕುರಿಗಾಯಿಗಳಿಗೆ ಸೌಲಭ್ಯ ತಲುಪ್ತಾವಿಲ್ಲ ಅನ್ನೋದನ್ನ ಗಮನ ಹರಿಸಿ ಅಪ್ಪಣ್ಣ ಅಟ್ ಲೀಸ್ಟ್ ಯಾಕಪ್ಪ ಅಂತಂದ್ರೆ ಅವು ಆರೋಗ್ಯ ಚೆನ್ನಾಗಿರ್ಲಿ ಏನಾರು ರೋಗ ಬಂದರೆ ಅಂತ ಹೇಳ್ಬಿಟ್ಟು ಕೊಡ್ತಾರೆ ಆದ್ರೆ ಇವತ್ತಿಗೂ ಸಹ ಒಂದ್ ರೀತಿ ಪಶು ಇಲಾಖೆ ಅವ್ರಿಗೆ ಯಾಕೆ ಏನು ಇದು ಮಾಡ್ತಾ ಇಲ್ಲ ಎಲ್ಲಿಂದ ತಗ ಬರ್ತೀರಿ ಇದೇ ಇಂಜೆಕ್ಷನ್ ಮಾಡ್ತೀರಾ ಇದೆ ನಿಮ್ಮ ಸಿದ್ದಪ್ಪ ನಿಮ್ದು ಕಡಿಮೆ ಅವೆ ಹೌದಾ ಇವನ್ನೆಲ್ಲ ಎಲ್ಲಿ ಇದಕ್ಕಾಗ್ತೀರಾ ಹೌದಾ ಮೆಡಿಕಲ್ಗೆ ಎಷ್ಟು ಇದಕ್ಕೆ ಒಂದು ಬಾಟ್ಲಿ ಏನೇನು ಸೌಲಭ್ಯ ತಗೊಂಡಿದ್ದೀರ ನೀವು ಕುರಿಗಾಹಿಗಳು ಸರ್ಕಾರ ಈಗ ಈ ಒಂದು ಈ ಕುರಿ ಗಾಹಿಗಳ ಒಂದ್ ರೀತಿ ಮಹಿಳೆಯರನ್ನ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ಸಂಗೋಪನೆ ಮಾಡ್ತಕ್ಕಂತ ಮಹಿಳೆಯರಿಗೆ ಕುರಿಗಾಯಿಗಳಿರ್ತಾರೆ ಪುರುಷರು ಪಾಪ ಅವ್ರಿಗೆ ಅಡುಗೆ ಮಾಡ್ಕೊಟ್ಟು ಮತ್ತೆ ಒಂದು ಪರಿಸರದಲ್ಲೇ ಉಳಿತಕ್ಕಂಥ ಗ್ಯಾಂಗ್ಗಳಲ್ಲಿ ಉಳಿತಾರೆ ಪಾಪ ಹೆಣ್ಮಕ್ಳುಗಳು ಬನ್ನಿ ಇವ್ರ ಬಗ್ಗೆ ಕೇಳೋಣ ನಮಸ್ಕಾರಮ್ಮ ನಿಮ್ಮ ಹೆಸ್ರು ಬಕೀರಮ್ಮ ನಿಮ್ಮ ಹೆಸ್ರು ಶೋಭಾ ಈಗ ಒಂದು ರೀತಿ ನಿಮ್ಗೆ ಏನೇನು ಸೌಲಭ್ಯ ಬರ್ತಾ ಇದೆ ನಮಗಂತೂ ಅಲ್ಲ ನಿಮ್ಮ ಭಾಗ್ಯ ಇವು ಏನು ಗುರು ಇವು ಗ್ಯಾರಂಟಿ ಬಗ್ಗೆ ಏನೂ ಬರ್ತಾ ಇಲ್ಲ ಗೃಹಲಕ್ಷ್ಮಿ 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 ಬರ್ತಾ ಇಲ್ಲ ಒಂದ್ ನಿಮಿಷ ಈಗ ಎರಡ್ ಸಾವಿರ ರೂಪಾಯಿ ನಿಮ್ಗೂ ಬರ್ತಾ ಇಲ್ಲ ನಿಮ್ ಬರ್ತಾ ಹೌದಾ ಯಾಕೆ ಏನ್ ಕೇಳಿದಿರೋ ಅಥವಾ ಹೌದಾ ಹೌದಾ ಒಟ್ಟಾರೆ ನೀವ್ ಹಿಂಗೆ ಕುರಿ ಇದ್ ಮಾಡ್ಕೊಂಡು ಹೋಗೋದು ಮಾನ್ಯ ಲಕ್ಷ್ಮೀ ಅಬಳ್ಕರ್ ಮೇಡಮ್ ಅವ್ರೆ ಇದು ಸಹ ನಿಮ್ಗೆ ಕಳ್ಸ್ಕೊ ಕೊಡ್ತಾ ಇದ್ದೀನಿ ದಯವಿಟ್ಟು ನೋಡಿ ರಾಜ್ಯಾದ್ಯಂತ ರೀತಿ ಕುರಿ ಗಾಹಿಗಳ ಮಹಿಳೆಯರು ಈ ರೀತಿ ಉಳಿತಾರೆ ವಿಶೇಷವಾಗಿ ರಾಜ್ಯಾದ್ಯಂತ ಮತ್ತೆ ಇವರು ಅಪ್ಲಿಕೇಶನ್ ಆಗ್ತಾರಂತೆ ಪಾಪ ಹೊರಗಡೆ ಜೀವನ ಮಾಡ್ತಾರೆ ದಯವಿಟ್ಟು ಕುರಿಗಾಹಿ ಮಂದೆಗಳಲ್ಲಿ ಪಾಪ ವಾಸ ಮಾಡ್ತಕ್ಕ ಹೇಳಕ್ಕ ನಿಮ್ಮ ಹೆಸರು ಶೋಭಾ ಹೇಳಕ್ಕ ಈಗ ನೀವು ಇವ್ರ ಜೊತೆ ಇರ್ತೀರಾ ಇಲ್ಲೇ ಎಷ್ಟು ಇದಾವೆ ಹೌದಾ ಯಾವ ನಿಮ್ದು ಕಣ್ಗಾ ಏನ್ರಕ್ಕ ಈಗ ಸರ್ಕಾರದಿಂದ ಏನೇನು ಸವಲತ್ತುಗಳು ನಮಗೆ ನಮ್ಗೆ ಏನೂ ಇಲ್ಲ ಇಲ್ರಿ ಏನೇನು ಅಟ್ ಲೀಸ್ಟ್ ರೇಷನ್ ಇದಿಲ್ಲ ರೇಷನ್ ಕಾರ್ಡು ಇಲ್ಲ ರೈಸಿನ ಕಾರ್ಡ್ ಅದು ಏನು ಮತ್ತು ಹೆಂಗೆ ಉಪಜೀವನಕ್ಕೆ ಹೆಂಗೆ ಮಾಡ್ಕೋತಿದ್ರು ಹಿಂಗೆ ಇಲ್ಲ ಇವನೊಂದು ನನ್ಸುದ್ರಿ ಹಿಂಗೆ ಇವನೊಂದು ಮಾಡ್ಕೊತಿತ್ತ ಹಿಂಗೆ ರೀ ಇವತ್ತು ಅದು ಏನು ಓಲಿ ಪ್ರಯತ್ನ ಮಾಡಿದಿರಲ್ಲ ನೀವು ಮಾಡಿದ್ರು ರೀ ಅವನೆಲ್ಲ ರೀ ಮೊದಲ ಆದ್ರನ್ನ ಮೊದಲು ಅಂತಾರೆ ರೀ ಆ ರೇಷ್ಮೆ ಕಾರ್ಡ್ ಮಾಡಾಕೆ ಹೋಗು ಅದು ಹಿಂದಾಗಡ್ಸೇ ಕೇಳಕ್ಕೆ ಹೋಗಂದ್ಮೇಲೆ ಹಾಗೇ ಇಲ್ಲ ರೀ ಓಲಿ ಇದು 2000 ಸಾವಿರ ರೂಪಾಯಿ ಗರಂ ರೀ ಅವು ಗುರುಲಕ್ಷ್ಮಿ ಇಲ್ಲ ರೀ ಮತ್ತು ಯಾವತ್ತು ಸರ್ಕಾರದಿಂದ ಸಹಾಯ ಅನ್ನೋದು ಅದು ಇಲ್ಲ ಇಲ್ರಿ ನಮ್ದು ಹೌದಾ ಹ್ಞೂ ರೀ ಹಾ ಹಾ ಅಷ್ಟ ಅವ್ರ ಪಾಪ ಅವ್ರ ನಗಿನಾರು ಮಾಡಿದಾರ ಬಿಡ್ರಿ ಕರೇ ಆದ್ರೀನ್ ನಡಕ್ತಿ ಅನ್ನೋದು ಗೊತ್ತಿಲ್ಲ ಏನೋ ಗೊತ್ತಿಲ್ಲ ಒಟ್ಟು ಗೊತ್ತೇ ಗೊತ್ತಿಲ್ರಿ ನಿಮ್ಗೆ ಇದ್ರ ಬಗ್ಗೆ ಇದೇ ಇಲ್ಲ ನೀವು ಪ್ರಯತ್ನ ಮಾಡಿದ್ರಿ ಆದ್ರೆ ನಿಮ್ ಸಿಕ್ಕಿಲ್ಲ ಒಬ್ರಿಗೆನೋ ಅಥವಾ ರಾಜ್ಯಾದ್ಯಂತ ಈ ಕುರಿ ಒಟ್ಟ ಒಬ್ರು ಇರ್ಬೋದ್ರಿ ಒಬ್ಬೊಬ್ರು ಅಂತೂ ಏನೋ ಇಲ್ಲ ಇಲ್ರಿ ಹಿಂಗ ನೋಡ್ರಿ ಹೌದಾ ಮತ್ತೆ ಯಾವ ರೀತಿ ಈ ರೀತಿ ಸೌಲಭ್ಯಗಳು ವಂಚಿತ ಆಗ್ಬಿಟ್ರೆ ಯಾವ ರೀತಿ ಮತ್ತೆ ಸಾಕಷ್ಟು ಸರ್ಕಾರ ಘೋಷಣೆ ಮಾಡಿದೆ ಹೇಗೆ ಮಾಡ್ತಾರ ಅಂತಾರೆ ಆದ್ರ ಏನ್ ಹೂವಾರ ಏನ್ ತಗೋತಾರ ಏನ್ ಮಾಡ್ತಾರ ಒಟ್ ಎಂಟ್ ಮಂದಿ ಹೆಂಗ್ರೆ ಒಂದ್ ಪಾಡಿ ಮಂದಿ ಹಿಂಗಾರ ಈಗ ಹೊಳ ಮಳ ಬಾ ಅಂತ ಅಂದಾಗ ನಾವ್ ಇಂತಾದ ಬಿಟ್ಟ ಬಿಟ್ಟ ಹೋಗಾಕು ನಮಗ ಇದನ್ನೇನ ಕೈತ ಇದನ್ನ ಮಾಡಾಕು ಆಗುದಿಲ್ರಿ. ಗೊತ್ತಾಯ್ತಲ್ಲ ವೀಕ್ಷಕ್ರೆ ಮಾನ್ಯ ನೋಡಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಮಾನ್ಯ ಪಶು ಸಚಿವರು ವೆಂಕಟೇಶ್ ಸಾಹೇಬ್ರೆ ಮತ್ತೆ ಮಾನ್ಯ ಏನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಾನ್ಯ ಗೌರವಿತ ಲಕ್ಷ್ಮೀ ಅಬಳ್ಕರ್ ಮೇಡಮ್ ಅವರೇ ನೋಡಿ ಎಲ್ಲಿ ನಿಮ್ಮ ಭಾಗ್ಯಗಳು ವಿಶೇಷವಾಗಿ ಗ್ಯಾರಂಟಿ ಭಾಗ್ಯಗಳು ಇರ್ಬೋದು ಮತ್ತು ವಿಶೇಷವಾಗಿ ಆ ಒಂದು ರೇಷನ್ ಕಾರ್ಡ್ ಸಂಬಂಧಿಸಿದಂತೆ ಇರ್ಬೋದು ಮತ್ತು ಆ ಪಶುಗೆ ಸಂಬಂಧಿಸಿದಂತೆ ಸಾಕಷ್ಟು ಕುರಿ ಗಾಹಿಗಳಿವರು ವಿಶೇಷವಾಗಿ ಸಾಕಷ್ಟು ಸಮಸ್ಯೆಗಳಿದ್ರೆ ಎಲ್ಲಿ ತಲುಪ್ತಾ ಇದೆ ನಿಮ್ಮ ಸೌಲಭ್ಯ ಎಲ್ಲಿ ಸ್ವಾಮಿ ಆಯಿತಾ ಬರೀ ಎಲ್ಲರಿಗೂ ಫ್ರೀ ಎಲ್ಲರಿಗೂ ಫ್ರೀ ಅಂತಿರಲ್ಲ ಎಲ್ಲಿ ತಳಮಟ್ಟದ ಒಂದು ರೀತಿ ಫಲಾನುಭವಿಗಳಿಗೆ ಎಲ್ಲಿ ತಲುಪ್ತಾ ಇದೆ ಅಂತಕ್ಕಂಥದ್ದೇ ನನ್ನ ಪ್ರಶ್ನೆ ಹಾಗಾಗಿ ದಯವಿಟ್ಟು ಇಂಥ ಸಂದರ್ಭದಲ್ಲಿ ಈಗ ಅಧಿವೇಶನ ನಡೀತಾ ಇದೆ ಕನಕದಾಸ ಜಯಂತಿ ಬೇರೆ ನೆನ್ನೆ ಮುಗಿದಿದೆ ದಯವಿಟ್ಟು ಇನ್ಮೇಲಾದರೂ ಸಹ ದಯವಿಟ್ಟು ನಿಮ್ಮಲ್ಲಿ ಏನಾದರೂ ಮಾನವೀಯತೆ ಇದ್ದರೆ ತಳಮಟ್ಟದ ಈ ರೀತಿ ಪಾಪ ಇಂಥ ಸಮುದಾಯಗಳಿಗೆ ತಲುಪಿಸಿ ಅವಾಗ ನಿಮ್ಮ ಒಂದಕ್ಕೆ ಬೆಲೆ ಬರುತ್ತೆ ಅಂತಕ್ಕಂಥದ್ದು ನನ್ನ ಒಂದು ರೀತಿ ಅಭಿಪ್ರಾಯ ಈಗ ನಾನು ಸಾಂದರ್ಭಿಕವಾಗಿ ತೋರಿಸ್ತಾ ಇರ್ತಕ್ಕಂಥದ್ದು ಈ ಕಣಗಾವ್ನ ಒಂದು ರೀತಿ ಕುರಿ ಕಾಯಿಗಳ ಪ್ರಸ್ತುತ ಪರಿಸ್ಥಿತಿನ ನಾನು ಬೆಳಕು ಚೆಲ್ತಾ ಇದ್ದೀನಿ ಇಂಥವು ಅಧಿವೇಶನದಲ್ಲಿ ಚರ್ಚೆ ಆಗಲಿ ಇಂಥವ್ರಿಗೆ ಒಂದು ರೀತಿ ಸೌಲಭ್ಯಗಳು ದೊರಕ ದೊರಕಲಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ನಮಸ್ಕಾರ ಯು ಡಿಸ್ಪ್ಲೇ ಇದಾಗಿತ್ತು ಸರ್ ಈಗ ಗ್ಯಾರಂಟಿ ಜಿಲ್ಲಾ ಅಧ್ಯಕ್ಷರು ಅನುಷ್ಠಾನ ನೀವೇ ಸರ್ ಹೌದೌದು ಈಗ ಗ್ಯಾರಂಟಿಗಳು ಸಂಬಂಧಿಸಿದಂತೆ ಒಂದು ಇದಿದೆ ಸರ್ ನಾನು ಒಂದು ವರದಿ ತಯಾರು ಮಾಡ್ತಾ ಇದ್ದೆ ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರೆ ಕುರಿ ಗಾಹಿ ಕುಟುಂಬಗಳ ಪರಿಸ್ಥಿತಿ ನೋಡಿದ್ದೀರಾ ಅಂತ ಹೇಳ್ಬಿಟ್ಟು ಹಾಗಾಗಿ ಬಹುತೇಕ ಕುರಿಗಾಹಿ ಕುಟುಂಬಗಳಿಗೆ ಹೆಣ್ಮಕ್ಳುಗಳಿಗೆ ಒಂದು ರೇಷನ್ ಕಾರ್ಡ್ದು ಇಲ್ಲ ರೇಷನ್ ಕಾರ್ಡ್ ಇಲ್ಲದೆ ಇರದ ಕಾರಣ ಅವ್ರಿಗಿಂಥವ್ರಿಗೂ ಎರಡು ಸಾವಿರ ರೂಪಾಯಿ ಇರ್ಬೋದು ಈ ಗ್ಯಾರಂಟಿ ಸ್ಕೀಮುಗಳೆಲ್ಲ ಅವ್ರಿಗೆ ಮರಿಚಿಕೆ ಆಗಿದೆ ಸರ್ ಹಾಗಾಗಿ ಬ ಎಸ್ಪೆ ಎಸ್ಪೆಷಲಿ ಕುರಿಗಾಹಿ ಕುಟುಂಬಗಳಿಗೆ ಓಕೆ ಹಾಗಾಗಿ ನಾನು ನೆನ್ನೆ ಒಂದು ಪಾಪ ಅವ್ರನ್ನೆಲ್ಲ ಸ್ಥಳಕ್ಕೆ ಭೇಟಿ ಕೊಟ್ಟು ಎಲ್ಲ ಚರ್ಚೆ ಮಾಡಿದಾಗ ಈ ರೀತಿ ತಮ್ಮ ಅಸಮಾಧಾನ ತೋಡ್ಕೊಂಡ್ರು ಹಾಗಾಗಿ ದಯವಿಟ್ಟು ಸಾಧ್ಯವಾದರೆ ತಾವು ಒಂದು ಕುರಿಗಾಯಿ ಕುಟುಂಬದ ಹೆಣ್ಮಕ್ಳುಗಳಿಗೆ ದಯವಿಟ್ಟು ಅದನ್ನು ತಲುಪ್ತಕ್ಕಂಥ ಕೆಲಸ ಮಾಡಬೇಕಾಗಿ ವಿನಂತಿ ಸರ್ ಬಹುತೇಕ ರೇಷನ್ ಕಾರ್ಡು ಇಲ್ಲ ಸರ್ ರೇಷನ್ ಕಾರ್ಡ್ ಇಲ್ಲದೆ ಇರೋದಕ್ಕೆ ಯಾವೂ ಇದಿಲ್ಲ ಪಾಪ ಅವ್ರಿಗೆ ಕನಿಷ್ಠ ಇದು ಇಲ್ಲ ಸರ್ ಹಾಗಾಗಿ ದಯವಿಟ್ಟು ಗ್ಯಾರಂಟಿ ಸ್ಕೀಮು ತಾವು ಅಧ್ಯಕ್ಷರು ಹಾಗಾಗಿ ತಾವು ನಿಮ್ಮ ಗಮನಕ್ಕೆ ಒಂದು ತಗೊಬಂದೆ ಸರ್

ಈಗ ಒಂದು ವರದಿ ತಯಾರು ಮಾಡ್ತಾ ಇದ್ದೀನಿ ಸಿದ್ದರಾಮಯ್ಯ ಸಾಹೇಬ್ರೆ ಕುರಿಗಾಹಿಗಳ ಕುಟುಂಬಗಳ ಸಮಸ್ಯೆಗಳನ್ನು ನೋಡಿದಿರ ಅಂತ ಕುರಿಗಾಹಿ ಈಗ ಏನಾಗಿದೆ ಅಂದ್ರೆ ನನ್ನ ಕುರು ಕುರಿಗಾಹಿ ಕುಟುಂಬಗಳ ಹತ್ರ ಹೋಗಿದ್ವಿ ತುಂಬಾ ಕೆಲವು ಕಡೆ ಇಲ್ಲ ಅಲ್ಲಿ ಏನಾಗಿದೆ ಅಂದ್ರೆ ಈ ಪಾಪ ಅವ್ರಿಗೆ ಇಲ್ಲವರ್ಗೂ ಸಹ ಒಂದ್ ರೀತಿ ರೇಷನ್ ಇಲ್ಲ ಬಹುತೇಕ ಕುರಿಗಾಹಿ ಕುಟುಂಬಗಳಿಗೆ ಅವಲ್ದೇ ಇರೋ ಕಾರಣ ನೋಡಿ ಗ್ಯಾರಂಟಿ ಸ್ಕೀಮ್ಗಳೆಲ್ಲ ಅವ್ರಿಗೆ ಸಿಗ್ತಾ ಇಲ್ಲ ಒಂದು ಎರಡ್ ಸಾವಿರ ಇರ್ಬೋದು ಇವ್ಯಾವನು ಬಹುತೇಕ ಮಹಿಳೆಯರೆಲ್ಲ ವಂಚಿತರಾಗಿದ್ದಾರೆ ಹಾಗಾಗಿ ಈಗ ಈಗೇನಾಗಿದೆ ಪಾಪ ಅವ್ರು ಅಪ್ಲಿಕೇಶನ್ ಹಾಕಿದ್ರಂತೆ ಪದೇ ಪದೇ ರೇಷನ್ ಕಾರ್ಡ್ ಎಲ್ಲ ಅಪ್ಲಿಕೇಶನ್ ಹಾಕಿದ್ರು ಯಾರು ಇದಿಲ್ಲ ಯಾತದಿಲ್ಲ ಅದೆಲ್ಲ ನಿಮಗೆ ಕಳ್ಸೋ ಕೊಡ್ತೀನಿ ಸರ್ ಡಾಕ್ಯುಮೆಂಟ್ ಎಲ್ಲ ದಯವಿಟ್ಟು ಯಾಕಪ್ಪ ಅಂತಂದ್ರೆ ತಳಮಟ್ಟದ ಸಮುದಾಯಕ್ಕೆ ಇಲ್ಲವರ್ಗು ಸಿಗ್ತಾ ಇಲ್ಲ ಅಂದ್ರೆ ತುಂಬಾ ಶೋಚನೀಯ ಸಂಗತಿ

ಒಂದು ವರದಿ ತಯಾರಿ ಮಾಡ್ತಾ ಇದ್ದೆ ಸಿಎಂ ಸಿದ್ದರಾಮಯ್ಯ ಸಾಹೇಬ್ರೆ ಕುರಿಗಾಹಿ ಕುಟುಂಬಗಳ ಸಮಸ್ಯೆಗಳನ್ನು ನೋಡಿದ್ದೀರಾ ಅಂತ ಹೇಳ್ಬಿಟ್ಟು ಈಗ ಕುರಿಗಾಹಿ ಕುಟುಂಬಗಳಿಗೆ ನಾನು ಸಂದರ್ಶನ ಮಾಡಿದ್ದೆ ಇವತ್ತು ಯಾವುದೇ ತರನಾದ ಅವ್ರಿಗೆ ನಿಮ್ಮ ಪಶು ಇಲಾಖೆಯಿಂದ ಯಾವುದೇ ತರನಾದ ಸೌಲಭ್ಯ ಸಿಕ್ಕಿಲ್ಲ ಯಾಕಪ್ಪ ಅಂದ್ರೆ ಅವ್ರು ಹೇಳ್ತಾರೆ ಒಂದು ಸಣ್ಣದೊಂದು ಚಿಕಿತ್ಸೆ ತಗೋಬೇಕಾದ್ರೂ ಸ್ಥಳೀಯವಾಗ ಪಾಪ ಅವರು ವಲಸಿಗ ಕುರಿಗಾಯಿ ಕುಟುಂಬಗಳು ಬಿಡಿ ಅವರು ಎಲ್ಲದರಲ್ಲೇ ಹೋಗ್ತಾ ಇರ್ತಾರೆ ಏನಾದರೂ ಕುರಿಗಳಿಗೆ ಆರೋಗ್ಯಕ್ಕೆ ತೊಂದರೆ ಆದರೆ ಸರ್ ಅವರು ಸ್ಥಳೀಯ ಒಂದು ಪಶು ಆರೋಗ್ಯ ಕೇಂದ್ರಕ್ಕೆ ಹೋದರೆ ನಿಮ್ಮಲ್ಲಿರ್ತಕ್ಕಂಥ ಸ್ಥಳೀಯ ಸ್ಟಾಫ್ಸು ಸರಿಯಾಗಿ ಸ್ಪಂದನೆ ಮಾಡಲ್ವಂತೆ ಎಲ್ಲಿ ಸರ್ ಎಲ್ಲಿ ಎಲ್ಲ ಕಡೆ ಬಹುತೇಕ ಜಿಲ್ಲೆಯಲ್ಲಿ ಅಲ್ಲಾ ಹಂಗಿರಲ್ಲ ಸರ್ ಅದಕ್ಕಾಗಿ ಒಬ್ಬರು ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮ ಅಂತ ಹೇಳಿ ಅದಕ್ಕಾಗಿ ಒಬ್ಬರು ಡೆಪuty ಡೈರೆಕ್ಟರ್ ಅವ್ರಿಗೂ ಅಭಿಪ್ರಾಯ ತಗೋತೀನಿ ನಾನ್ ಕೇಳೋದು ನಿಮ್ಮಲ್ಲಿ ದಯವಿಟ್ಟು ಇನ್ಮೇಲೆ ಕುರಿಗಾಹಿ ಕುಟುಂಬಗಳಗೆ ಹೌದು ಸರ್ ನನಗೆ ಅಲ್ಲಿ ಹೋಗಿ ನನಗೆ ಫೋನ್ ಮಾಡಿ ಈಗ ನೀವು ಫೋನ್ ಮಾಡಿದ್ರೆ ನೀವು ಹೇಳಿದ ಈಗ ನಿಮಗೆ ಖಂಡಿತ ಈಗ ನಿಮಗೆ ವಿಡಿಯೋ ಹಾಕ್ತೀನಿ ವಿಡಿಯೋಗಳು ಆಗ್ತವೆ ನಂದೇನ್ ಗೊತ್ತಾ ದಯವಿಟ್ಟು ಕುರಿಗಾಯಿ ಕುಟುಂಬಗಳಿಗೆ ದಯವಿಟ್ಟು ಅಲ್ಲಿ ಸ್ಥಳೀಯವಾಗಿ ಅವ್ರಿಗೆ ಕೊಡ್ತಕ್ಕಂತ ಒಂದ್ ರೀತಿ ಚಿಕಿತ್ಸೆಗಳು ಅಲ್ಲ ಸರ್ ಈಗ ಈಗ ನೀವ್ ಹೇಳಿದ್ರಿ ನಿಮ್ಗೆ ಗೊತ್ತಾಯ್ತು ಅವ್ರು ಎಲ್ಲಿ ಹೋಗಿದ್ರೆ ಅಲ್ಲಿ ಅಲ್ಲಿಂದ ಒಂದು ನನಗೆ ಫೋನ್ ಮಾಡಿ ಪ್ರತಿ ಸಲ ಇದಕ್ಕಾಗಲ್ಲ ಸರ್ ನಾನ್ ಕೇಳೋದು ಸ್ವಲ್ಪ ದಯವಿಟ್ಟು ನನ್ನ ಮಾತು ಕೇಳಿ ಪ್ಲೀಸ್ ಸರ್ ಏನ್ ಗೊತ್ತಾ ಔಷಧಿಗಳನ್ನ ಕೇಳ್ತಾರಂತವ್ರು ಈಗ ಈಗ ಖಾನಾಪುರ್ಗ್ ಹೋಗಿರ್ತಾರೆ ಕಿತ್ತೂರ್ಗ್ ಹೋಗಿರ್ತಾರೆ ಎಮ್ ಕೆ ಹೋಗಿರ್ತಾರೆ ಅಂತ ಹೇಳ್ಕೊಳ್ಳಿ ಅಲ್ಲಿ ಏನ್ ಮಾಡ್ತಾರ ಔಷಧಿಗಳು ಕೇಳಕ್ ಹೋದ್ರೆ ಕುರಿ ಇಲ್ಲಿ ದುಡ್ಡು ಖಾಸಗಿ ತಗೊಳ್ರಿ ಅವೈಲೇಬಿಲಿಟಿ ಇಲ್ಲ ಅಂತ ಹೇಳ್ತಾರಂತೆ ಹೇಳಿ ಸರ್ ಈಗ ಹಂಗಿದ್ದಾಗ ಅಲ್ಲಿ ಯಾರ ಅಂತರ ಅಂತ ಹೇಳಿ ನನಗೊಂದು ಇದು ಬೇಕಲ್ಲ ನನಗೆ ಈಗ ಹೇಳಿದ್ರಂದ್ರೆ ನಾನೇ ಅವ್ರಿಗೆ ಡೈರೆಕ್ಷನ್ ಕೊಡ್ತೇನೆ ಕೊಡಿಸ್ತಾನಲ್ಲ ಹಾಗಾಗಿ ಈಗ ಕುರಿಗಾಯಿಗಳ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆ ಮಾಡ್ಲಿಕ್ಕೆ ಒಂದು ವರದಿ ತಯಾರು ಮಾಡ್ತಾ ಇದ್ದೀನಿ ಸರ್ ನಾನು ಹಾಗಾಗಿ ದಯವಿಟ್ಟು ನಿಮ್ಮ ಇನ್ಮೇಲೆ ದಯವಿಟ್ಟು ಆ ಕುರಿಗಾಯಿಗಳು ಯಾವ ಕುಟುಂಬ ಪಾಪ ಅವ್ರೆಲ್ಲ ಹೊಲದಾಗ ಇದ್ ಮಾಡ್ತಾರೆ ರೈತರು ಹೊಲಗಳಲ್ಲಿ ಏನಾರು ಕುರಿಗಳು ಸಹ ಇದ್ ಮಾಡ್ದಾಗ ದಯವಿಟ್ಟು ಅವ್ರಿಗೆ ಸ್ಪಂದನೆ ಮಾಡಿ ಅಂತ ಅವ್ರ ನಿರ್ದೇಶನ ಸ್ಪಂದನೆ ನಾನ್ ನಿಮ್ಗೆ ಏನ್ ನೀವ್ ಹೇಳಿದ್ರಿ ಈಗ ಹೇಳತ್ಲೇನ ಎಲ್ಲಿ ಅಂತಂದು ಹೇಳಿದ್ರು ನನಗೆ ಹ ಈಗ ಒಂದು ಯಾರೋ ಎಂ ಕೆ ಹೋಗಳ ಅಂತ ಹೇಳಿದ್ರೆ ಎಂ ಕೆ ಹೋಗಳಿದಾರೆ ನಾನ್ ತಗೋಬಹುದು ಕಾಲ್ ತಗೋಬಹುದು ಅಥವಾ ಸರ್ ಒಂದ್ ನಿಮಿಷ ಅವ್ರ ಏನ್ ಗೊತ್ತಾ ವಲಸಿಗಾಯಿದ್ರು ಸರ್ ಅವರು ಅವ್ರ ಎಲ್ಲೇ ಹೋಗ್ಲಿ ನಾಟ್ ಓನ್ಲಿ ಅವ್ರ ವಲಸಿಗೆ ಅಂತಂದ್ರೆ ಇಲ್ಲೇ ಇರಲ್ಲ ಸರ್ ಇಲ್ಲಿಂದ ಮತ್ತೆ ನಾನು ಹಾವೇರಿ ಇಲ್ಲೇ ನಮ್ ನಿಪ್ಪಾಣಿದಾರ ಎಲ್ಲರೂ ಅಲ್ಲೇ ಬರರು ದಾವಣಗೆರೆಗೆ ಹೋಗ್ತಾರೆ ಅವ್ರ ಎಲ್ಲ ಹೋಗ್ಲಿ ನನ್ನ ನಂಬರ್ ಕೊಡಿ ಅಯ್ಯೋ ಎಸ್ ಸರ್ ಎಸ್ ಸರ್ ನಾನ್ ನನ್ ನಂಬರ್ ಕೊಡಿ ನೀವು ಬೇರೆ ನಂಬರ್ ಬೇಡ ಅಲ್ಲಿ ಅಲ್ಲಿದ್ದಾರ್ದು ಬೇಡ ನನ್ನ ನಂಬರ್ ಅವ್ರಿಗೆ ಕೊಡಿ ಇಷ್ಟು ಇನ್ನು ಯಾರು ಹೇಳ್ತಾರ ಸರ್ ಅಲ್ಲಿ ಹಾವೇರಿಗೆ ಹೋದ್ರು ನಾನು ಆಯ್ಕೆಂತ ಆಗ್ತದ ನಾನಂದ್ರೆ ನಾವು ರೆಡಿ ಟು ಡೂ ಇಟ್ ಈಗ ಈಗ ಯಾರೋ ಒಬ್ರು ಡಾಕ್ಟರ್ ಸ್ಪಂದನೆ ಮಾಡಿಲ್ಲ ಅಂದ್ರೆ ನಾನಂದ ನಿಮ್ಗೆ ಗೊತ್ತಿದೆ ಯಂಗ್ಸ್ಟರ್ ರವಿ ನೀವು ಏನ್ ಹೇಳಿದ್ರೆ ಐ ಎಮ್ ರೆಡಿ ಟು ಡೂ ಇಟ್ ಈ ನೀವು ಯಾವ್ದು ವರದಿ ಮಾಡಿ ಬಟ್ ಈಗ ಅವ್ರಿಗೆ ನಂಬರ್ ನನ್ನ ನಂಬರ್ ಕೊಡಿ ಸರ್ ಕುರಿಗಾಯಿಗಳಿಗೆ ನನ್ನ ನಂಬರ್ ಅವ್ರಿಂತಲ್ಲಿ ಹೋಗ್ತಾರ ಹೋಗಿ ಏನಾರ ಬೇಕು ಅಂದ್ರೆ ನಾನು ಇರ್ಲಿಲ್ಲ ಅಂತಂದ್ರೆ ನನ್ ಕಡೆ ಇತ್ತು ಅಂದ್ರೆ ನಾನಾರ ಅಲ್ಲಿಗೆ ಪುಷ್ ಮಾಡಿ ಕೊಡ್ಸಕ್ ನೋಡಿ ಸರ್ ಯಾಕೆ ರಿಕ್ವೆಸ್ಟ್ ಮಾಡ್ಕೊಂಡ್ರ ಈಗ ದೊಡ್ಡಾರ ಒಂದು ವರದಿ ತಯಾರು ಮಾಡಿದೆ ಅದಕ್ಕೋಸ್ಕರ ಇದಕ್ಕೆ ಈಗ ಈಗ ನೋಡಿ ನಾಲ್ಕು ಸಮಸ್ಯೆಗಳು ಇರ್ತಾರೆ ಇಂಥದವ್ರಿಗೂ ರೇಷನ್ ಕಾರ್ಡ್ ತಲುಪಿಲ್ಲ ಅಂತ ಹೇಳಿದ್ರು ಬಿಡಿ ಸರ್ ಮತ್ತೆ ಏನು ಹೇಳಿದ್ರು ಪಶು ಸಂಬಂಧಿಸಿದಂತೆ ಇಲ್ಲವರೆಗೂ ಸಹ ಏನು ಔಷಧಿಗಳು ಯಾರು ಕೊಡಲ್ಲ ಸರ್ ನಾವು ಖಾಸಗಿಲ್ಲೆ ತಗೋತೀವಿ ಮೆಡಿಕಲ್ ಶಾಪಲ್ಲಿ ತಗೋಬೇಕಾಗುತ್ತೆ ಅಂತಕ್ಕಂಥ ಮಾತು ಹೇಳಿದ್ರು ಹಾಗಾಗಿ ನಾನು ಕೇಳೋದು ನಿಮ್ಗೆ ಪಶುಕ್ ಸಂಬಂಧಿಸಿದಂತೆ ಪಶು ಇಲೆ ಸಂಬಂಧಿಸಿದಂತೆ ನಿಮ್ಗೆ ತಗೊಂಡಿದ್ದೀನಿ ಹಾ ಹಂಗ ಏನಾರ ಇತ್ತಂದ್ರೆ ಎಲ್ಲಾರ ಹೋದ್ರೆ ಯಾವ್ದ್ ಮೆಡಿಸಿನ್ ಬೇಕಂದ್ರೆ ನನ್ ಕಡೆ ಇತ್ತಂದ್ರೆ ನಾನು ಅದನ್ನ ಹೇಳಿದಲ್ಲ ಬೇಕಾದಷ್ಟು ನಾನು ಕೊಡಿಸ್ತೀನಿ ಅಲ್ಲಿ ಡಾಕ್ಟರ್ ಹೇಳಿ ಅಲ್ಲಿನ ಮತ್ತೆ ಡೈರೆಕ್ಷನ್ ಕೊಟ್ಟು ಅಲ್ಲಿ ಇದ್ದಂತ ಮೆಡಿಸಿನ್ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ ಅವ್ರಿಗೆ ಈಗ ಯಾರು ಇದ್ ಮಾಡ್ತಿರೋ ಸರ್ ನನ್ ನಂಬರ್ ಕೊಡಿ ಸರ್ ನನ್ ವೆಟನರಿ ಏನಾರ ರಿಲೇಟೆಡ್ ಇತ್ತಂದ್ರೆ ನಾನು ನಿಮ್ ಮಾತಾಡಕ್ ಹೇಳಿ ನಾನ್ ನಾನ್ ಕ್ಲಿಯರ್ ಐತೆ ಓಕೆ ಸರ್ ಓಕೆ ಓಕೆ ಥ್ಯಾಂಕ್ ಯು ಸರ್ ಇನ್ನು ಇನ್ನು ಏನ್ ಹೇಳ್ಬೇಕು